Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಗಿಲ್ಲಿ ನಟ ಅವ್ರಿಗೆ ರಿಷಾ ಗೌಡ ಅವರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ. ಇನ್ the first ಇದು ಈ ಒಂದು ಸೀಸನ್ ಇದೆ ಫಸ್ಟ್ ಟೈಮು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರೋದು.
ಸೀಸನಲ್ಲಿ.
ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಇವಾಗ ಈ ಪ್ರೋಮೋದಲ್ಲಿ ಏನಿದೆ ಎತ್ತ ಕತೆ ಅಂತ ಡಿಸ್ಕಸ್ ಮಾಡ್ಕೊಬರೋಣ.
ಸೊ ಗೈಸ್, ಮಾರ್ನಿಂಗ್ ಆಗಿರುತ್ತೆ. ಮಾರ್ನಿಂಗ್ ಆದಾಗ ರಿಷಾ ಗೌಡ ಅವರು ಸ್ನಾನಕ್ಕೆ ಹೋಗಿರ್ತಾರೆ. ಅವಾಗ ಗಿಲ್ಲಿ ನಟ ಅವರು ಕುತ್ಕೊಂಡು ಬಕೆಟ್ ಕೊಡು ಅಂತ ಕೇಳ್ತಾ ಇರ್ತಾರೆ.
ಹೌದು,
ಬಕೆಟ್ ಇಲ್ಲಿ ಏನು ಕೇಳ್ತಾರೆ ಅಂತ ಗೊತ್ತಾಗಲ್ಲ. ಮೇ ಬಿ ನೆಕ್ಸ್ಟ್ ಅವ್ರು ಸ್ನಾನ ಮಾಡ್ಕೊಳಕ್ ನೀರು ಬೇಕು ಅಂತನೋ, ಇಲ್ಲಾಂದ್ರೆ ಬಟ್ಟೆ ಒಗೆಯೋಕ್ಕೆ, ಮನೆ ಕ್ಲೀನ್ ಮಾಡೋದಕ್ಕೂ ಇರ್ಬೋದು, ಹೇಳಕ್ಕಾಗಲ್ಲ.
ಮನೆ ಕ್ಲೀನ್ ಮಾಡೋದಕ್ಕಿರ್ಬೋದು.
ಅದಕ್ಕೆ ಬಕೆಟ್ ಕೊಡು ಅಂತ ಕೇಳ್ತಾ ಇರ್ತಾರೆ. ಸೊ ಆ ಕೇಳುವಂಥ ಟೈಮಲ್ಲಿ ಏನಾಗುತ್ತೆ ಅಂತಂದ್ರೆ ಅವರು ಕೊಡಲ್ಲ. ಸೊ ನೀವು ಕೊಡಲ್ವಾ, ಸರಿ ನಿನ್ಗೆ ಏನು ಮಾಡಬೇಕು ಅದನ್ನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಗಿಲ್ಲಿ ನಟ ಅವ್ರು ಏನು ಮಾಡ್ತಾರೆ, ಅವರ ಬಟ್ಟೆ ಅಲ್ಲಿ ಕೆಳಗಡೆ ಇದ್ದಂಥ ಬಟ್ಟೆಗಳನ್ನ ಒಂದಷ್ಟು ರೂಮಲ್ಲಿ ಇದ್ದಂಥ ಬಟ್ಟೆಗಳನ್ನ ತೊಗೊಂಬಂದು ಆ ಬಾತ್ರೂಮ್ ಹತ್ರ ತೊಗೊಂಬಂದು ಇಲ್ಲಿ ಇಡ್ತಾರೆ.
ರೂಮ್ಗಳಲ್ಲಿ.
ಇವರು
ಎಸ್, ಇದನ್ನ ನೆಕ್ಸ್ಟ್ ಇದಾದ್ಮೇಲೆ ರಿಷಾ ಗೌಡ ಅವ್ರು ಆಚೆ ಕಡೆ ಬರ್ತಾರೆ. ಬಂದಿದ ತಕ್ಷಣ ನೋಡ್ಬಿಟ್ಟು ಗಿಲ್ಲಿ ಅಂತ ಕೂಗಿದ ತಕ್ಷಣ ಇವ್ರು ಪಾಪ ಗಿಲ್ಲಿ ಅವ್ರು ಓಡ್ ಬರ್ತಾರೆ. ನಿನ್ ಯಾರು ನನ್ನ ಬಟ್ಟೆ ತೆಗೆದು ಆಚೆ ಇಡಕ್ಕೆ ಹೋಗೋದು ಅಂತ ಹೇಳ್ಬಿಟ್ಟು ಇಲ್ಲಿ ಈ ಕಡೆ ಭುಜದ ಹತ್ರ ಹೊಡಿತಾರೆ, ಇಲ್ಲಿ ಶೋಲ್ಡರ್ ಹತ್ರ ಹೊಡಿತಾರೆ.
ಫಸ್ಟು ಹೊಡಿತಾರೆ,
ಸೊ ಅಲ್ಲೂ ಕೂಡ ಏ ಅಂತ ಗಿಲ್ಲಿ ಹೋಗ್ತಾರೆ. ಬಟ್ ಅಲ್ಲಿ ಗಿಲ್ಲಿ ಕೂಡ ಅವರ ಒಂದು ಕಂಟ್ರೋಲ್ನ ಇದು ಮಾಡ್ಕೊಂಡಿಲ್ಲ. ಬಟ್ ಅದಾದ್ಮೇಲೂ ಕೂಡ ನೀನು ನನ್ನ ಬಟ್ಟೆ ಚೆಲ್ಲಿದ್ಯಲ್ವಾ ಅಂದ್ಬಿಟ್ಟು ಅವ್ರು ಹೋಗ್ಬಿಟ್ಟು ಅವ್ರ ರೂಮಲ್ಲಿ ಗಿಲ್ಲಿ ಅವ್ರ ಬಟ್ಟೆನ ಫುಲ್ ಚೆಲ್ಲಾಡ್ತಾ ಇದ್ರು. ಈ ಟೈಮಲ್ಲಿ ರಕ್ಷಿತ್ ಅವರು ಮತ್ತೆ ಈ ಕಡೆ ಗಿಲ್ಲಿ ನಟ ಅವ್ರು ಬರ್ತಾರೆ. ಗಿಲ್ಲಿ ನಟ ಅವರು ಏ ಅನ್ಕೊಂಡು ಹೋಗಿದಾಗ ಇಲ್ಲಿ ಎದೆ ಮೇಲೆ ಟಚ್ ಮಾಡ್ಕೊಂಡು ಏನೋ ಏನೋ ಅನ್ಕೊಂಡು ತಳ್ಳೋ ಥರ ಬರ್ತಾರೆ, ತಳ್ತಾರೆ.
ಏನು ಅಂತ ತಳ್ಳೋ ಥರ ತಳ್ತಾರೆ ಆ್ಯಕ್ಚುಲಿ.
ಆ್ಯಕ್ಚುಲಿ ಎದೆ ಮೇಲೆ ಹಿಂಗೆ ಇಟ್ಕೊಂಡು ತಳ್ತಾರೆ. ಒಂದು ಹುಡುಗಂಗೆ ಆ ಥರ ತಳ್ಳೋದು ಎಷ್ಟು ಸರಿ ಗೈಸ್. ಅದೇ ಆ ಕೆಲಸನ ಗಿಲ್ಲಿ ನಟ ಅವರು ಅವ್ರಿಗೆ ಮಾಡಿದ್ದಿದ್ರೆ ಸೊ ಇಲ್ಲಿ ವುಮೆನ್ ಕಾರ್ಡ್ ಪ್ಲೇ ಮಾಡ್ಬಿಡ್ತಿದ್ರು. ಬಟ್ ಗಿಲ್ಲಿ ತಲೆ ಉಪಯೋಗಿಸಿ ಸೈಲೆಂಟ್ ಆಗಿದ್ದಾರೆ. ಬಟ್ ಇಲ್ಲಿ ಏನು ಮಾಡ್ತಾರೆ ಎತ್ತ ಕತೆ ಅಂತ ಎಪಿಸೋಡ್ ಕಾದ್ ನೋಡ್ಬೇಕಾಗುತ್ತೆ.
ಇಲ್ಲಿ ಹಂಗೂ ರಕ್ಷಿತ್ ಅವ್ರು ಹೇಳಕ್ ಬರ್ತಾರೆ, ನೀನು ಮುಟ್ಟಬೇಡ, ಮುಟ್ಟು ಮಾತಾಡ್ಸಂಗಿಲ್ಲ ಅಂತ ಹೇಳ್ತಾರೆ.
ಹಾಂ
ಬಟ್ ಅದಾದ್ಮೇಲೆ ನೆಕ್ಸ್ಟ್ ಅಶ್ವಿನಿ ಅವರು ಹೇಳ್ತಾರೆ, ಅವ್ನು ಮಾಡ್ದ ಅಂತ ನೀನು ಮಾಡಕ್ ಹೋಗ್ಬೇಡ ಬಿಡು ಅಂತ ಹೇಳ್ತಾರೆ.
ಹಾಂ ಅಂದರೆ ಅವ್ರದ್ದು ಇಲ್ಲಿ ಹೌದೌದು, ಅವ್ರದ್ದು ಇಲ್ಲೇನು ಬೇಳೆ ಬೇಯಿಸ್ಕೊಳಕ್ ಆಗ್ತಾ ಇಲ್ವಲ್ಲ.
ಅಂದ್ರೆ ಬಟ್ಟೆ ತಗೊಂಬಂದು ಹಾಕಿದಾಗ.
ಸೊ ಇವ್ರು ಮಾತ್ರ ರಿಷಾ ಗೌಡ ಹೈಲೈಟ್ ಆಗ್ತಾ ಇದ್ದಾರಲ್ಲ, ನಾನು ಹೈಲೈಟ್ ಆಗ್ಬೇಕಲ್ಲ ಅಂತ ಬಂದಿದ್ದಾರೆ ಇಲ್ಲಿ.
ಆ್ಯಂಡ್ ಇನ್ನೊಂದು ಹೇಳಿ ಗೊತ್ತಾ, ಆ್ಯಕ್ಚುಲಿ ವರ್ಸ್ಟ್ ಸದ್ಯಕ್ಕೆ ನನಗನ್ಸಿದಂದ್ರೆ ರಿಷಾ ಅವರೇ. ಯಾಕೆ ಅಂತ ನನಗೆ ಗೊತ್ತಾಗ್ತಿಲ್ಲ, ಕಿರ್ಚಾಡೋದು.
ಏನು ಗುರು ಕಿರ್ಚಾಡೋದು.
ಈಗ ಅವ್ರು ನಿನ್ನೆ ಸನ್ನೆ ಸುದೀಪ್ ಸರ್ ಕುತ್ಕೊಂಡು ಹೇಳಿದ್ರು, ಮನೆಯಲ್ಲಿ ನೀವು ತುಂಬ ಜಗಳ ಆಡೋದ್ರಿಂದ ಕೆಲವರು ಬಿಗ್ ಬಾಸ್ ನೋಡೋದೇ ಬಿಟ್ಟುಬಿಡ್ತಾರೆ ಅಂತ ಹೇಳಿದ್ರು. ಸುದೀಪ್ ಸರ್ ಬಾಯಲ್ಲಿ ಬಂದಿದ್ದೆ.
ಹೌದು.
ಆ್ಯಕ್ಚುಲಿ ನಾನು ಹೇಳ್ತಾ ಇಲ್ಲ, ನಾವು ಪದೇ ಪದೇ ಕಾಮನ್ ಆಗಿ ನಾವು ಹೇಳ್ತಾ ಇರ್ತೀವಿ. ಬಟ್ ಸುದೀಪ್ ಸರ್ ಬಾಯಲ್ಲಿ ಬಂದಿದೆ ಅಂತಂದ್ರೆ ಅದೊಂದು ಹಿಂಟ್, ಅದು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಇವ್ರು ಏನು ಮಾಡಿದ್ರು, ಇಲ್ಲಿ ರಿಷಾ ಅವರು ಫಸ್ಟ್ ಬೇಕು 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 ಅಂತಲೇ ಮೊದಲನೇ ದಿನನೇ ಸೋಮವಾರ ಹೈಲೈಟ್ ಆಗಿಬಿಡೋಣ ಅನ್ನೋ ಒಂದು ತಲೆಯಲ್ಲಿ ಕಾರಣಕ್ಕೆ ಇಟ್ಕೊಂಡು ಈ ಒಂದು ಈ ಥರ ಮಾಡಿರೋದು.
ಹೌದು,
ಆ್ಯಂಡ್ ಮೋರ್ ಓವರ್ ಕಂಟ್ರೋಲ್ ತಪ್ಪಿ ಆ ಥರ ತಪ್ಪು ತಳ್ಳೋದೇ ಫಸ್ಟ್ ಆಫ್ ಆಲ್
ಎರಡು ಸತಿ, ಒಂದು ಹೊಡೆದಿದ್ದು ಇನ್ನೊಂದು ತಳ್ಳಿದ್ದು, ಎರಡೂ ಕೂಡ ಮ್ಯಾನ್ ಹ್ಯಾಂಡ್ಲಿಂಗೇನೆ. ಸೊ ಇಲ್ಲಿ ಬಿಗ್ ಬಾಸ್ ಅವ್ರು ಇಂಟರ್ಫಿಯರ್ ಆಗಬೇಕು.
man handling.
ಸೊ ಮೇ ಬಿ ನನ್ನ ಪ್ರಕಾರ
ಇಲ್ಲಿ ಕ್ಯಾಪ್ಟನ್ ಧನುಷ್ ಅವ್ರು ಯಾಕೆ ಏನು ಮಾತಾಡ್ತಾ ಇಲ್ಲ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಸುಮ್ಮನೆ ನೋಡ್ತಾ ಇದ್ದಾರೆ ಈ ಕಡೆಗೆ.
ಸೊ ಅವರು ಇನ್ವಾಲ್ವ್ಮೆಂಟ್ ಆಗಬೇಕಾಗಿತ್ತು, ಇಲ್ಲಾಂದ್ರೆ ಯಾವುದೋ ಹುಡುಗಿನ ಕರ್ಕೊಂಬಂದ್ಬಿಟ್ಟು ಅವ್ರನ್ನ ಬಿಡಿಸಿ ಅಂತ ಹೇಳ್ಬೋದಾಗಿತ್ತು. ಇಲ್ಲಿ ರಕ್ಷಿತಾ ಪಾಪ ಗಿಲ್ಲಿ ಪರವಾಗಿ ಸ್ಟ್ಯಾಂಡ್ ತೊಗೊಳಕ್ ಬರ್ತಾರೆ, ಬೇಡ ಟಚ್ ಮಾಡಬೇಡಿ ಅಂತ ಹೇಳಿ ಪಕ್ಕದಲ್ಲಿ ನಿಂತ್ಕೊಂಡಿರ್ತಾರೆ. ಇಲ್ಲೆಲ್ಲ ಆ್ಯಂಗಲಿಂದ ನೋಡ್ತಾ ಇದ್ರೆ ಗಿಲ್ಲಿಯವರು ಫಸ್ಟ್ ಹೌದು, ಮೇ ಬಿ ಅವ್ರು ಬಕೆಟ್ ಕೊಟ್ಟಿಲ್ಲ ಅಂತಂದಾಗ ಸ್ವಲ್ಪ ನಾರ್ಮಲ್ ಒಂದು ಸಲುಗೆ ಇರುತ್ತೆ ಗುರು. ಯಾಕಂದ್ರೆ ರಿಷಾ ಅವ್ರು ಬಂದ ತಕ್ಷಣ ತೊಡೆ ಮೇಲೆ ಕುಣಿಸ್ಕೊಂಡು ಹತ್ಕೊಂಡು ಅದು ಇದು ಅಂತೆಲ್ಲ ಮಾಡೋದಿರುತ್ತೆ.
ಅದು ಹೇಳ್ತಾರೆ ರಿಷಾ ತಮಾಷೆ ಮಾಡೋಕೆ ಒಂದು ಲಿಮಿಟ್ ಇರುತ್ತೆ, ನಾನು ಬಟ್ಟೆ ಹಾಕಿ ತಂದು ಇಟ್ಟೆ ಅಂತ ಕೂಡ ಹೇಳ್ತಾರೆ. ಇನ್ನು ತಮಾಷೆಯಾಗಿ ತಗೋಬೋದಿತ್ತಲ್ಲ.
ಸಿ, ಈಗ ಒಬ್ಬ ಫ್ರೆಂಡ್ಶಿಪ್ ಬೇಕು ಅಂತ ಸ್ಟಾರ್ಟಿಂಗ್ ಮನೆಯೊಳಗಡೆ ಬಂದಾಗ ನೀವು ಫ್ರೆಂಡ್ಶಿಪ್ ಮಾಡ್ಕೊಂಡ್ಮೇಲೆ ಸಣ್ಣ ಪುಟ್ಟ ಒಂದು ಈ ಥರ ಒಂದು ತರಲೆನ ನೀವು ಸಹಿಸ್ಕೊಳ್ಬೇಕಾಗತ್ತೆ.
ಹಾಂ ಅಲ್ಲ, ಇಲ್ಲಿ ರಿಷಾ ಗೌಡ ಅವರು ಏನು ಚಿಕ್ಕ ಹುಡುಗಿ ಅಲ್ಲ ಗಾಯ್ಸು, ಎಲ್ಲಾನು 2-3 ವಾರದಿಂದ ಎಪಿಸೋಡ್ಗಳನ್ನೆಲ್ಲ ನೋಡಿಕೊಂಡು ಒಳಗಡೆ ಹೋಗಿರೋದು.
ಹೌದು
ಗಿಲ್ಲಿ ನಟಂಗೆ ಫುಲ್ ಹೈಪ್ ಇದೆ, ಇವನ್ ಜೊತೇಲಿ ಇತ್ತು ಅಂತಂದರೆ ನನಗೂ ಕೂಡ ಹೈಪ್ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಒಳಗಡೆ ಹೋಗಿದ ತಕ್ಷಣನೇ ಪ್ರೇಮ ಅದು ಇದು ಕಾಮಿಡಿ ಮಾಡ್ಕೊಂಡು ಇವೆಲ್ಲ ಮಾಡ್ಕೊಂಡ್ರು, ಸಲಿಗೆ ತಗೊಂಡ್ರು.
ಹೌದು. ಇಲ್ಲ, ನಾನು ಸ್ಟಾರ್ಟಿಂಗ್ ಬಂದಾಗ ಅವ್ರು ನಾನು ಬಿಗ್ ಬಾಸ್ ಪಕ್ಕಾ ಮೆಟೀರಿಯಲ್ ಅಂತ ಅನ್ಕೊಂತ ಇದ್ದೆ. ಇಲ್ಲ ಯಮ್ಮ ಜಗಳ ಗಂಟೆ ನನಗೆ ಇವಾಗ ಗೊತ್ತಾಗ್ತಾ ಇದೆ.
ಹ್ಞೂ
ಆ್ಯಕ್ಚುಲಿ ಅವ್ರು ವರ್ಸ್ಟಲ್ಲಿ ವರ್ಸ್ಟು ಕಂಪೇರ್ ಟು ರಾಶಿಕಾ ಅವ್ರು ಕಂಪೇರ್ ಮಾಡ್ಕೊಂಡ್ರೆ ಇವ್ರು ಇನ್ನೂ ವರ್ಸ್ಟ್ ಆ್ಯಕ್ಚುಲಿ. ಈ ಥರ ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ನೋಡಿ ರಾಶಿಕಾ ಅವ್ರು ಕಿರಿಸ್ತಿದ್ರು ಯಾವಾಗ ಅಂತಂದರೆ ಅವ್ರಲ್ಲಿ ಏನಾರ ಮ್ಯಾಟ್ರ್ ಬಂದಾಗ ಮಾತ್ರ ಕಿರಿಸ್ತಾ ಇದ್ರು. ಬಟ್ ಇಲ್ಲಿ ಏನಂತಂದ್ರೆ ಬಟ್ಟೆ ಎತ್ಕೊಂಡ್ ಬಂದಿದ್ದಕ್ಕೇನೆ ಇವ್ರು ಏನೋ ಒಂದು ಬೇರೆ ಥರ ಕಾಮಿಡಿ ಥರ ರಿವೆಂಜ್ ಮಾಡ್ಬೋದಾಗಿತ್ತು, ಆ ವೀಕ್ ಫುಲ್ ಮಜವಾಗಿ ಮಾಡ್ಬೋದಾಗಿತ್ತು.
ಹೌದು,
ಬಟ್ ಇವ್ರ ಉರ್ಕೊಂಡು ಈ ಥರ ಎಲ್ಲ ಹೊಡಿಯೋದು, ಅದು ಎಸ್ಪೆಷಲಿ ಗಂಡು ಮಕ್ಳ ಮೇಲೆ ಕೈ ಮಾಡೋದು ತುಂಬಾ ತಪ್ಪಾಗುತ್ತೆ.
ಹೊಡಿಯೋದೆಲ್ಲ ಕೈ ಎತ್ತೋದು ಯಾವುದೇ ಕಾರಣಕ್ಕೆ ಮಾಡಬಾರ್ದು.
ಆ್ಯಂಡ್ ಇವಾಗ ಗಂಡು ಮಕ್ಳು ಗಂಡು ಮಕ್ಳು ಜಗಳ ಆಡ್ತಾ ಇದ್ದಾರೆ, ಬಿಡಪ್ಪ ಯಾರು ವೀಕು ಯಾರು ಸ್ಟ್ರಾಂಗು ಯಾರು ತಪ್ಪು ಅಂತ ಡಿಸೈಡ್ ಮಾಡ್ಬೋದು.
ಅಲ್ಲ, ಬಿಗ್ ಬಾಸ್ ಮನೇಲಿ ಹಂಗೆ ಹೊಡಿಯಂಗೆ ಇಲ್ವಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು.
ಇಲ್ಲ ಹೌದು, ಹೊಡಿಯಂಗಿಲ್ಲ. ಬಟ್ ಕಾಮಿಡಿಗೆ ಹೊಡಿಯೋದು ಬೇರೆ ಇರುತ್ತೆ. ಇವಾಗ ಗಿಲ್ಲಿ ಕಾವ್ಯ, ಹೌದು ಹೌದು,
ಸೀರಿಯಸ್ ಆದಾಗ ಹೊಡೆಯೋದು ಬೇರೆ ಇರುತ್ತೆ. ಈಗ ತುಂಬ ಜನ ಹೇಳ್ಬೋದು ಸುಮ್ಮನೆ ಕಾಮಿಡಿ ಟಚ್ ಮಾಡಿದ್ರು ಅಂತ ಹೇಳ್ಬೋದು, ಬಟ್ ಇಲ್ಲಿ ಸಿಚುವೇಶನ್ ಬೇರೆ ಇದೆ.
ಸೀರಿಯಸ್ ಆಗಿದೆ.
ಕಾಮಿಡಿಯಾಗಿ ನೀನು ಕಪಾಲ ಕೊಡಿದ್ರು ಬೇಕಾದ್ರೆ ಸುಮ್ಮನೆ ಆಗ್ತಾರೆ. ಈಗ ಗಿಲ್ಲಿ ನಟವ್ರು ಒಂದೊಂದ್ಸತಿ ಹೋಗ್ಬಿಟ್ಟು ಜೀಡ್ತಾರೆ ಕಾವ್ಯ ಅವ್ರಿಗೆ, ಅದು ಕಾಮಿಡಿ.
ಅವ್ರು ಹೊಡೆದ್ರು ಕಾವ್ಯ ಅವ್ರಿಗೆ, ಕಾವ್ಯ ಅವರು ಹೊಡೆದ್ರು,
ಹಾಂ, ಕಾವ್ಯ ಅದು ಕಾಮಿಡಿ ವೇಲ್ ಇರುತ್ತೆ, ಅದು ನಾರ್ಮಲ್ ವೇ ಇರುತ್ತೆ. ಇದು ಸೀರಿಯಸ್ ಆದಾಗ ನೀನು ಜಸ್ಟ್ ಟಚ್ ಮಾಡಿದ್ರು ಕೂಡ ಅದು ಮ್ಯಾನ್ ಹ್ಯಾಂಡ್ಲಿಂಗೇನೆ ಲೆಕ್ಕ.
ಅದು ತುಂಬ ಅಫೆನ್ಸ್ ಆಗುತ್ತೆ. ಸೊ ಇದು ಮ್ಯಾನ್ ಹ್ಯಾಂಡ್ಲಿಂಗ್ ಅಲ್ಲ, ವುಮನ್ ಹ್ಯಾಂಡ್ಲಿಂಗ್ ಅಂತ ಹೇಳ್ಬೋದು.
ಹೌದು
ಸೊ ಒಟ್ನಲ್ಲಿ ಈಗ ನೀವು ನೋಡಿದ್ರಲ್ಲ ಈ ಒಂದು ಪ್ರೋಮೋದಲ್ಲಿ ಈಗ ಸದ್ಯಕ್ಕೆ ಇಷ್ಟಿದೆ. ಆ್ಯಂಡ್ ಇದ್ರಲ್ಲಿ ಕ್ಲಿಯರ್ ಕಟ್ ತಪ್ಪು ಗೊತ್ತಾಗ್ತಾ ಇರೋದು ಯಾರ್ದಪ್ಪ ಅಂತಂದ್ರೆ ರಿಷಾ ಅವ್ರದ್ದು. ಯಾಕಂದ್ರೆ ರಿಷಾ ಅವರು ಮೇ ಬಿ ಮಾತಲ್ಲೇ ಬಗೆಹರಿಸ್ಕೊಬೋದಾಗಿತ್ತು, ಇಲ್ಲ ಅಂತಂದ್ರೆ ನೀನು ಮಾಡಿದೆ ಅಲ್ವಾ ಇರು ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಕಾಮಿಡಿ ವೇಯಲ್ಲಿ ಬಟ್ಟೆ ತೆಗೆದ್ಬಿಟ್ಟು ಆ ಕಡೆ ಈ ಕಡೆ ಎಸಿಬೋದಾಗಿತ್ತು.
ಹೌದು, ಹಾಂ, ಬಟ್ಟೆ ಅವರು ಬಟ್ಟೆ ಚೆಲ್ಲೇಬಾರ್ದು. ಹ್ಞೂ
ಬಟ್ ಇದು ಯಾವುದೂ ಮಾಡದೇ ತುಂಬ ಸೀರಿಯಸ್ ಆಗಿ ನೀನು ಸಣ್ಣ ಪುಟ್ಟದಲ್ಲಿ ಕಾಮಿಡಿ ಮಾಡೋಕೆ ಬರಬೇಡ ಅಂತ ಹೇಳಿದಾಗ ಬಿಗ್ ಬಾಸ್ ಮನೆಯಲ್ಲಿ ಅವ್ರಿಗೆ ಆದಂಥ ಒಂದು ರೆಪ್ಯುಟೇಷನ್ನು ಅವರು ಕೆಳಗಡೆ ಹಾಕೊಂಡ್ರು ಅಂತ ಅನಿಸ್ತದೆ.
ಹ್ಞೂ
ಆ್ಯಂಡ್ ಇವಾಗ ಗಿಲ್ಲಿ ನಟ, ಎಸ್ಪೆಷಲಿ ಗಿಲ್ಲಿ ನಟನ ಕಣ್ಣಿಗೆ ಆ ಒಂದು ವಿಲನ್ ಥರ ಕಾಣಿಸ್ತಾ ಇದ್ರು.
ಹೌದು.
ಬಟ್ ಈ ಲೆವೆಲ್ಗೆ ಹೋಗ್ತಾ ಇದ್ದಾರೆ ಅಂತಂದಾಗ ನನ್ನ ಪ್ರಕಾರ ಮುಗೀತು ಅಂತ ಅನ್ಸುತ್ತೆ. ಗಿಲ್ಲಿ ನಟ ಅವ್ರು ಇನ್ಮೇಲೆ ಇವ್ರನ್ನ ಟಾರ್ಗೆಟ್ ಮಾಡಲಿ.
ಇನ್ ಕೇಸ್ ಏನಾದ್ರು ಬಿಗ್ ಬಾಸ್, ಹಾಂ
ಇವಾಗ ಕಾಮಿಡಿಲಿ ಕೆಳಗಡೆ ಇಡ್ತಾ ಇದ್ರು, ನಾವು ಮುಂಚೆ ಹೇಳ್ತಾ ಇದ್ದೆ ತಪ್ಪು ಅಂತ, ಇಲ್ಲ ಇವ್ರನ್ನ ಕಾಮಿಡಿಲಿ ಕೆಳಗಡೆ ಇಡಬೇಕು ಅಂತ ನನಗನ್ನಿಸ್ತಾ ಇದೆ.
ಹೌದು, ಇನ್ ಕೇಸ್ ಏನಾದ್ರು ಇಲ್ಲಿ ಬಿಗ್ ಬಾಸ್ ಅವರು ಇಂಟರ್ಫಿಯರ್ ಆಗಿ ರಿಷಾ ಅವ್ರನ್ನ ಆಚೆ ಕಡೆ ಕಳಿಸಿಲ್ಲ ಅಂತಂದ್ರೆ, ಮ್ಯಾನ್ ಹ್ಯಾಂಡ್ಲಿಂಗ್ ಲೆಕ್ಕ ಕಳಿಸಿಲ್ಲ ಅಂತಂದ್ರೆ, ಈ ವಾರ ಫಸ್ಟ್ ಟಾಪಿಕ್ ಸುದೀಪ್ ಸರ್ ಮಾತಾಡಬೇಕಾಗಿರೋದು ಇದೇ ಟಾಪಿಕ್ ಬಗ್ಗೆನೇ.
ಹೌದು.
ಅವ್ರು ಬಂದು ಈ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಸೊ ಸಾರಿ ಕೇಳಲೇಬೇಕು ರಿಷಾ ಗೌಡ ಅವರು ಈ ಕಡೆ ಗಿಲ್ಲಿ ನಟ ಅವ್ರಿಗೆ.
ಅಲ್ಲ, ಇವ್ರು ಏನು ಮಾಡ್ತಾರೆ ಗೊತ್ತಾ, ಇವ್ರು ಡೌರಾಣಿ ಇವ್ರು ನನಗೆ ಗೊತ್ತು. ಇವಾಗ ಮೂಮೆಂಟಲ್ಲಿ ಹಿಂಗೆ ಮಾಡ್ಬಿಟ್ಟು ನೆಕ್ಸ್ಟ್ ಏನು ಮಾಡ್ತಾರೆ ಗೊತ್ತಾ, ಸಾರಿ ಗಿಲ್ಲಿಗೆ ನನ್ನ ಕಂಟ್ರೋಲ್ ತಪ್ಪಾಗೋಯ್ತು ಮಾತಾಡ್ಬಿಟ್ಟೆ ಅಂತ ಅನ್ಬಿಡ್ತಾರೆ.
ಏನು ಬಂತು ಅದರಲ್ಲಿ
ಅಲ್ಲ ಅನ್ಬಿಡ್ತಾರೆ ಅವ್ರು, ನನಗೆ ಗೊತ್ತು. ನಾಟಕ ಇವರೆಲ್ಲ ಹೆಂಗೆ ಗೊತ್ತಾ, ಅಶ್ವಿನಿ ಅವರಾಗಿರ್ಬೋದು, ಇವ್ರು ರಿಷಾ ಅವರಾಗಿರ್ಬೋದು, ರಾಶಿಕಾ ಬಿಡಿ, ರಾಶಿಕಾ ಈ ಕ್ಯಾಟಗರಿಲಿ ಬರಲ್ಲ, ರಾಶಿಕಾ ಸಡನ್ ಆಗಿ ಸಾರಿ ಕೇಳಲ್ಲ ಅವರು.
ರಾಶಿಕಾ
ಇವರಿಬ್ರು ಮಾತ್ರ ಎಂಥ ತಲೆ ಉಪಯೋಗಿಸ್ತಾರೆ ಅಂತಂದ್ರೆ ಹಿಂಗಿರೋದ್ನ ಇಲ್ಲ ಅಣ್ಣ ಹಂಗಲ್ಲ, ರಕ್ಷಿತಾ ಅವ್ರದ್ದೇ ಮ್ಯಾಟ್ರ್ ತಗೊಳ್ಳಿ ನೋಡಿ, ಆ ಹುಡುಗಿ ಕಾರ್ಟೂನಾ ಅಂತಂದಿದ್ದಾಗ she is matured, ಒಳ್ಳೆ ಆಟಗಾರ್ತಿ ಅಣ್ಣ, ಆಡ್ತಾ ಇದ್ದಾರೆ ಅಂತ ಸುದೀಪ್ ಸರ್ ಮುಂದೆ ಒಪ್ಕೊಳ್ಳುವಂಥ ವ್ಯಕ್ತಿ.
ಲೇಟ್ ಹಿಂಗೆ ಹಿಂಗೆ ಚೇಂಜ್ ಮಾಡ್ಬಿಡ್ತಾರೆ. She is matured.
ಅವಾಗ ಸುದೀಪ್ ಸರ್ಗೆ ಮಾತು ಬರಲ್ಲ. ಕೆಲವೊಂದ್ಸತಿ ಅನ್ನಿಸ್ತಾ ಇರುತ್ತೆ ನಾನು ಯಾಕೆ ಸುದೀಪ್ ಸರ್ ಮಾತಾಡ್ತಾರಲ್ಲ, ಯಮ್ಮಂಗೆ ಯಾಕೆ ಬೈಯಲ್ಲ ಅಂತ. ಈಗ ಒಂದು ಅರ್ಥ ಆಗ್ತಾ ಇರೋದು ಏನಂತಂದ್ರೆ, ನೀವು ಆ ತಪ್ಪನ್ನ ಒಪ್ಕೊಂಡ್ಬಿಟ್ಟು ಉಲ್ಟಾ ಮಾಡ್ಬಿಟ್ಟು ಮಾತಾಡ್ಬಿಟ್ಟಾಗ ಯಾರಿಗೂ ಬೈಯಕ್ಕೆ ಮನ್ಸು ಬರಲ್ಲ, ಓಲಿ ಬಿಡಪ್ಪ ಆಯ್ತು ತಪ್ಪೊಪ್ಕೊಂಡ್ರಲ್ಲ ಇನ್ನೇನು ನಾನು ಮಾತಾಡೋದು ಅಂತ. ಈಗ ನಿನ್ನೆ ನೋಡಿ ಕೆಲವೊಬ್ರು ಏನಂತಂದ್ರೆ ವಾದ ಮಾಡಕ್ ಹೋಗ್ತಾರೆ. ಈಗ ಕಾಕ್ರೋಜ್ ಅವ್ರು ವಾದ ಮಾಡಕ್ ಹೋಗ್ತಾ ಇದ್ರು, ಅವಾಗ ಬೈತಾರೆ ಸುದೀಪ್ ಸರ್, ಏಯ್ ಹಂಗೆ ವಾದ ಮಾಡಬೇಡ ಅಂತ. ಬಟ್ ಅಶ್ವಿನಿ ಅವ್ರು ವಾದ ಮಾಡಲ್ಲ. ನೀವು ಅರ್ಥ ಮಾಡ್ಕೊಳ್ಳೋದೇನಂತಂದ್ರೆ ಅವ್ರು ಕನ್ನಡ ಚೆನ್ನಾಗಿ ಗೊತ್ತಿಲ್ಲ, ಮಾತು ಚೆನ್ನಾಗಿ ಗೊತ್ತಿದೆಯಲ್ಲ, ಆ ಒಂದು ಅಡ್ವಾಂಟೇಜ್ನ ಅವ್ರು ಇಟ್ಕೊಂಡು ಏನು ಮಾಡ್ತಾ ಇದಾರೆ, ಮ್ಯಾನಿಪುಲೇಟ್ ಮಾಡಕ್ಕೆ ಟ್ರೈ ಮಾಡ್ತಾ ಇದಾರೆ.
ಎಸ್,
ಕೆಲವೊಂದ್ಸತಿ ಏನು ಮಾಡೋಕ್ಕಾಗಲ್ಲ, ಆಪ್ಷನ್ನೇ ಇಲ್ಲ, ಮ್ಯಾನಿಪುಲೇಟ್ ಮಾಡಿಸ್ಕೊಂಡು ಸರಿ ಅಕ್ಕ ನೀನು ಹೇಳಿದ್ದೆ ತಪ್ಪು, ನೀನು ಹೇಳಿದ್ದೆ ಸರಿ ಅಂತ ಹೇಳ್ಕೊಂಡು ಒಪ್ಕೊಳ್ಬೇಕಾಗಿ ಬರುತ್ತೆ.
ಒಟ್ಟಿನಲ್ಲಿ ಗೈಸ್ ನಿಮಗೆ ಅನಿಸುತ್ತೆ ಈ ರಿಷಾ ಗೌಡ ಅವರ ಅತಿರೇಕದ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿನ್ನೆ ಹೌದು
ಆ್ಯಂಡ್ ನಿನ್ನೆ ಮಲ್ಲಮ್ಮ ಹೋಗಿದ್ರ ಬಗ್ಗೆ ಎಷ್ಟು ಜನಕ್ಕೆ ಬೇಜಾರಾಯ್ತು ಆ್ಯಂಡ್ ಎಷ್ಟು ಜನಕ್ಕೆ ಕಣ್ಣೀರು ಬಂತು ಆ ಎಪಿಸೋಡ್ ಲಾಸ್ಟ್ ಎಂಡಿಂಗಲ್ಲಿ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ನಮಗೂ ಕೂಡ ನೋಡ್ತಾ ಇರ್ಬೇಕಾದ್ರೆ ಒಂದು ಸ್ವಲ್ಪ ಎದೆ ಹೊಟ್ಟೆ ಎಲ್ಲ ಒಂದು ಸ್ವಲ್ಪ ಉರ್ದೋಯ್ತು, ಏನಪ್ಪ ಕಳಿಸ್ಬಿಟ್ರಲ್ಲ ಇನ್ನೊಂದು ಸ್ವಲ್ಪ ಇನ್ನೊಂದು 2 ವಾರ ಇರ್ಬೋದಾಗಿತ್ತೇನೋ ಅಂತ ಅನಿಸ್ತು.
ಹೌದು,
ಅಂದರೆ ಇನ್ನೊಂದು ಏನಂದ್ರೆ ತಪ್ಪಾಗಿದೆ ಏನಂತಂದ್ರೆ ಮಲ್ಲಮ್ಮ ಅವರಲ್ಲಿ ಯಾರು ಕೂಡ ಕಾಂಪಿಟೇಟರ್ನ ನೋಡ್ತಾ ಇರಲಿಲ್ಲ,
ಇಲ್ಲಿ ಇನ್ನೊಂದು ಏನಂತಂದರೆ, ಸೊ ಮಲ್ಲಮ್ಮನ ಎಲ್ಲ ಅಮ್ಮನ ಸ್ಥಾನದಲ್ಲಿ ಇಕ್ಬಿಟ್ಟು ಸೊ ಹೋಗ್ಬಿಟ್ರೆ ಇಲ್ಲಿ ಆ್ಯಕ್ಚುಲಿ ಏನು ಸಣ್ಣ ಸಣ್ಣ ವಿಚಾರಕ್ಕೂ ಹೋಗಿ ಜಗಳ ಆಡಿದ್ರೆ ಅಟ್ಲೀಸ್ಟ್ ಮಲ್ಲಮ್ಮ ಇನ್ನೊಂದು ಸ್ವಲ್ಪ ದಿನ ಉಳ್ಕೊಂತಿರೋ, ಅವರು ಉಳ್ಕೊತಿದ್ರು, ಜಗಳ ಆಡಿದವ್ರು ಉಳ್ಕೊಳ್ಳೋರು, ಇವರು ಉಳ್ಕೊಳ್ಳೋರು.
ಅದೇ ತಪ್ಪಾಗಿದ್ದು. ಹೌದು, ಇಲ್ಲ ಆ್ಯಕ್ಚುಲಿ ಬಿಗ್ ಬಾಸ್, ಹೌದು ಹೌದು, ಬಿಗ್ ಬಾಸ್ ಅವ್ರು ಕರ್ಕೊಂಬಂದಿದ್ದು ಮೇನ್ ರೀಸನ್ ಏನು ಗೊತ್ತಾ, ಅವ್ರಿಗೆ TRP ಬೇಕಾಗಿತ್ತು.
ಹೌದು,
ಕರ್ಕೊಂಬಂದ್ರು, ಇಂದ ಏಜ್ ಫ್ಯಾಕ್ಟರ್ ಅದೆಲ್ಲ ನೋಡಿಲ್ಲ, ಕರ್ಕೊಂಬಂದು ಇವ್ರ ಮೇಲೆ ಏನಾದರೂ ಜಗಳ ಆಡಿದಾಗ ಜನಗಳು ಏನು ಮಾಡ್ಬಿಡ್ತಾರೆ, ಇವ್ರಿಗೆ ಸಿಂಪತಿ ತೋರಿಸ್ತಾರೆ, ಇವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಕರ್ಕೊಂಬಂದ್ರು.
ಸಿಂಪತಿ
ಇಲ್ಲಿ ನೋಡಿದ್ರೆ ಕಿಲಾಡಿಗಳು, ಮನೇಲಿರೋರೆಲ್ಲ ಕಿಲಾಡಿಗಳು.
ಮನೆ ಕಂಟೆಸ್ಟೆಂಟ್ಗಳು.
ಅವ್ರೇನು ಮಾಡ್ಬಿಟ್ರು, ಅಮ್ಮ ನೀವು ಕುತ್ಕೊಳ್ಳಿ, ಏನೋ ಕೆಲಸ ಮಾಡಬೇಡಿ, ಅಮ್ಮ ನಿಮ್ಗೆ ಅದು ಗೊತ್ತಾಗಲ್ಲ, ಅಮ್ಮ ನಿಮ್ಗೆ ಇದು ಗೊತ್ತಾಗಲ್ಲ, ಮತ್ತೆ ಡೌ ಮಾಡ್ಬಿಟ್ರು. ಯಾಕಂದ್ರೆ ಅವ್ರು ಏನು ಥಿಂಕ್ ಮಾಡಿದ್ರು ಅಂದ್ರೆ ಅವರು ಒಬ್ಬ ವೋಟ್ ಬ್ಯಾಂಕ್ ಆಗಿ ಥಿಂಕ್ ಮಾಡ್ಬಿಟ್ರು, ಅವರು ಸಪೋರ್ಟ್ ಮಾಡ್ಬಿಟ್ರೆ
ಇವ್ರ ಮೇಲೆ ಹೋದ್ರೆ ನಾವು ಜಗಳ ಆಡಕ್ಕೆ ಹೋದ್ರೆ ಸೊ ಜನ ಎಲ್ಲ ನಮ್ಮ ಮೇಲೆ ತಿರುಗಿ ಬೀಳ್ತಾರೆ.
ತಿರುಗಿ ಬೀಳ್ತಾರೆ.
ಸೊ ನಮ್ಮ ಲೆವೆಲ್ಗೆ ಅಂದರೆ ಚಿಕ್ಕ ಅಂದರೆ ಗಿಲ್ಲಿ ಸೊ ರಕ್ಷಿತಾ ಲೆವೆಲ್ಗೆ ಹೋದರೆ ಓಕೆ ಪರವಾಗಿಲ್ಲ, ಒಂದು ಲೆವೆಲ್ಗೆ ಇರ್ತಾರೆ.
ಹೌದು,
ಬಟ್ ಇವರು ಮಲ್ಲಮ್ಮ ಅಂತ ಒಂದು ಇದಕ್ಕೆ ಹೋಯ್ತು ಅಂದ್ರೆ ಎಕ್ಸ್ಟ್ರೀಮ್ ಆಗ್ಬಿಡುತ್ತೆ.
ತುಂಬ ದಂಗೆ ಹೇಳ್ಬಿಡ್ತಾರೆ.
ಸೊ ತುಂಬ ಓಟ್ಗಳಿಗೆ ಆಮೇಲೆ ನಮಗೆ ಎಫೆಕ್ಟ್ ಆಗುತ್ತೆ ಅಂದ್ಬಿಟ್ಟು ಯಾರು ಹೋಗ್ತಾ ಇರಲಿಲ್ಲ ಅಲ್ಲಿ.
ಇಲ್ಲ, ಸೊ ಆ್ಯಕ್ಚುಲಿ ನನಗೆ ನೋಡಿ ಅಲ್ಲಿ ಇರೋವಂಥ ಆಡಿಯನ್ಸ್ಗಳಿಗೂ ಕೂಡ ತುಂಬ ಕಣ್ಣೀರು ಬಂದ್ಬಿಡ್ತು, ಅಯ್ಯೋ ಮಲ್ಲಮ್ಮ ಅವ್ರು ಬಂದ್ಬಿಟ್ರಲ್ಲ ಅಂತ.
ಹೌದು,
ಸುದೀಪ್ ಸರ್ ಕೂಡ ಕಾಲ್ಗೆಲ್ಲ ಬಿದ್ದು ನಮಸ್ಕಾರ ತಗೊಂಡು, ನೀವು ಇನ್ನೂ ಬರ್ಬೋದಾ, ಇನ್ನೂ ಇರ್ಬೋದಾಗಿತ್ತು, ಯಾಕೆ ಬೇಗ ಬಂದ್ಬಿಟ್ರಿ ಅಂದರೆ ಏನ್ರಿ ಮಾಡೋಣ, ನೀವು ಕಳಿಸ್ಬಿಟ್ರಿ.
ನೀವು ಕಳಿಸ್ಬಿಟ್ರಿ ಅಂತಂದು
ಆಮೇಲೆ ಮನೇಲಿರೋರು ಅಷ್ಟೇ ಅಮ್ಮ ಅಮ್ಮ ಅಂತಾರೆ, ಯಾರು ನನ್ನ ಕಂಪ್ಯೂಟರ್ ಆಗಿ ನೋಡೇ ಇಲ್ಲ ಅಂತೆಲ್ಲ ಹೇಳಿದ್ರು, ಸಾರಿ ಕಾಂಪಿಟೇಟ್ ಆಗಿ ನೋಡೇ ಇಲ್ಲ ಅಂತ ಹೇಳಿದ್ರು.
ಕಾಂಪಿಟೇಟರ್.
ಸೊ ಆ ಥರ ಕಾಂಪಿಟೇಟರ್ ಆಗಿ ನೋಡದೇ ಇದ್ದಾಗೇನೆ ಕೆಲವೊಂದ್ಸತಿ ಏನಾಗುತ್ತೆ ಅಂತಂದ್ರೆ ನಿಮಗೆ ಅಲ್ಲಿ ಕಾಂಪಿಟೇಷನ್ ಇರಲ್ಲ. ಕಾಂಪಿಟೇಷನ್ ಇಲ್ಲ ಅಂತಂದಾಗ ಮನೆ ಒಳಗಡೆ ಇದ್ದಿದ್ದು ಅದು ಏನು ಅಂತ ವ್ಯತ್ಯಾಸ ಮಾಡದ, ಬಿಗ್ ಬಾಸ್ ಮನೆಗಾಗಿರ್ಬೋದು ಆ ತಂಡಕ್ಕಾಗಿರ್ಬೋದು.
ಎಸ್, ಇಲ್ಲಿ ಆ್ಯಕ್ಚುಲಿ ಮಾಡೋರು ಕೂಡ ಹೇಳ್ತಾರೆ. ಸೊ ಲಾಸ್ಟಲ್ಲಿ ಇದು ಹೇಳ್ಬೇಕಾ ಬೇಡವಾ ಗೊತ್ತಿಲ್ಲ ಸುದೀಪ್ ಸರ್, ನಾನು ಆ್ಯಕ್ಚುಲಿ ನನಗಿಂತ ಅರ್ಹತೆ ಈ ಕಡೆ ಮಲ್ಲಮ್ಮಂಗಿದೆ, ಅವ್ರನ್ನ ಇರಿಸಿ ನನಗೆ ಕಳಿಸಿ ಅಂತ ಕೂಡ ಹೇಳ್ತಾರೆ.
ನನ್ನನ್ನು ಕಳಿಸಿ ಅಂತಂದರು.
ಬಟ್ ಇಲ್ಲಿ ಸುದೀಪ್ ಸರ್ ಹೇಳ್ತಾರೆ, ಸೊ ಇದು ನನ್ನ ಒಂದು ಡಿಸಿಷನ್ ಅಲ್ಲ, ಬಿಗ್ ಬಾಸ್ ಡಿಸಿಷನ್ ಅಲ್ಲ, ಸೊ ಜನಗಳ ಒಂದು ಓಟ್ ಏನಿದೆಯೋ ಅದಕ್ಕೆ ನಾವು ರೆಸ್ಪೆಕ್ಟ್ ಕೊಡ್ತೀವಿ, ಹಂಗಾಗಿ ನಾವು ನಿಮ್ಮನ್ನ ಇರಿಸ್ಕೊಂಡಿದ್ದೀವಿ.
ಜನಗಳ ಡಿಸಿಷನ್, ಜನಗಳ
ಮಲ್ಲಮ್ಮ ಅವ್ರು ನಿಮ್ಗಿಂತ ಕಮ್ಮಿ ಓಟ್ ಬಂದಿದೆ, ಹಂಗಾಗಿ ಅವ್ರನ್ನ ಕಳಿಸ್ತೀವಿ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಹೌದು, end of the day voting ಅಂದರೆ ಆಡಿಯನ್ಸೇ ಮುಖ್ಯ ಇಲ್ಲಿ ಅಂತ ಗೊತ್ತಾಯಿತು.
ಜೊತೆ ಇಲ್ಲಿ ಜೊತೆಗೆ ಪಾಪ ವೋಟಿಂಗ್ ಇಂಪಾರ್ಟೆಂಟು. ಬಟ್ ಇಲ್ಲಿ ಎಲ್ಲನೂ ಒಂದು ಟೈಮ್ ಸಮ್ಟೈಮ್ಸ್ ಇವ್ರು ಹೇಳೋ ಥರ ಏನು ನಡ್ಸಲ್ಲ. ಯಾಕಂದರೆ ಶೋಭಾ ಗೌಡ ಅವ್ರನ್ನ ಕರ್ಸಿದ್ದು ಹಂಗೆ ಇತ್ತು ಬಿಡಿ.
ಶೋಭಾ ಶೆಟ್ಟಿ ಲಾಸ್ಟ್ ಸೀಸನಲ್ಲಿ,
ಶೋಭಾ ಶೆಟ್ಟಿ ಅವ್ರನ್ನ ಆಚೆಗಡೆ ಕಳಿಸಿದ್ರಲ್ಲ ಆ ಲಾಸ್ಟ್ ಸೀಸನಲ್ಲ, ಅದು ಲಾಸ್ಟ್ ಸೀಸನಲ್ಲಿ, ಲಾಸ್ಟ್ ಸೀಸನ್ ಅದು last ಸೀಸನಲ್ಲಿ ಹೌದು ಅಲ್ಲ, wild card Entry ಹೌದು.
last season wild card entry Shobha Shetty.
ಸೊ ಆ ಟೈಮಲ್ಲಿ ಕಳಿಸಿದಾಗ ಅವಾಗೇನು ಡಿಸಿಷನ್ ಏನಾಗಿಲ್ಲ. ಬಟ್ ಎನಿವೇಸ್ it's okay, ಅದೊಂದು ಅವರೇ ಬೇಕು ಬೇಕು ಅಂತ ಅವ್ರ ಗುಂಡಿನ ಅವರೇ ತೋಡ್ಕೊಂಡು ಆಚೆ ಹೋಗಿದ್ದಾಯಿತು.
ಹೌದು,
ಈ ಸತಿ ಮಾತ್ರ ನನ್ನ ಪ್ರಕಾರ ಫೇರ್ ಅಂತ ಅನ್ಸಲ್ಲ ನನಗೆ.
ಸೆಂಡ್ ಆಫ್ ಕೊಟ್ರಪ್ಪ.
Send off first time history Bigg Boss ಅಲ್ಲೇನೆ ಈ ಥರ ಸೆಂಡ್ ಆಫ್ ಕೊಟ್ಟಿದ್ದು.
so ಮಲ್ಲಮ್ಮಗೆ ಒಂದು ಸೆಂಡ್ ಆಫ್ ನನಗೆ ಇಷ್ಟ ಆಗಿದೆ ಅದು ಅಂತಂದ್ರೆ ಐಶ್ವರ್ಯ ಸಿಂಧೋಗಿ ಅವ್ರದ್ದು. ಸೊ ಅವರು ಲೈಕ್ ಅಂದರೆ ತವರಿಂದ ಆಚೆ ಕಡೆ ಹೋಗೋ ಥರ ಹೆಂಗೆ ಕೊಟ್ಟರು, ಬಾಗಿನ ಎಲ್ಲ ಕೊಟ್ಬಿಟ್ಟು, ಸೊ ನಾವು ನಮ್ಮ ಮನೆ ಮಗಳ ಥರ ಇರಿ ನೀವು ಅಂತ ಬಿಟ್ಟು ವಾಯ್ಸ್ ಓವರ್ ಕೊಟ್ಬಿಟ್ಟು ಸೊ ಐಶ್ವರ್ಯ ಅವ್ರದ್ದು ಕಳಿಸಿದ್ರು.
ಹೌದು.
ಬಟ್ ಇಲ್ಲಿ ಮಲ್ಲಮ್ಮ ಅವ್ರದ್ದು ಇದು ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ರು ಆ್ಯಕ್ಚುಲಿ ಸೆಂಡ್ ಆಫ್.
ಇಲ್ಲ, ಇದು ಮಲ್ಲಮ್ಮ ಅವ್ರಿಗೆ ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಈ ಥರ ಸ್ಪೆಷಲ್ಲಾಗಿ ಆಚೆ ಕೊಟ್ಟು ಲೈಟಿಂಗ್ಸ್ ಕೊಟ್ಟು ಆಮೇಲೆ ಬಿಗ್ ಬಾಸೇ ನಿಮಗೆ ನಾವು ಸೋತೋಗಿದ್ದೀವಿ, ನಿಮಗೆ ಒಂದು ನಮನ ಅಂತ ಹೇಳಿದ್ದು ಫಸ್ಟ್ ಟೈಮು.
ಹಾಂ, ಲೈಟಿಂಗ್ಸ್ ಎಲ್ಲ ಹಾಕಿ ಲಾಸ್ಟಲ್ಲಿ ಪಾಪ ಒಗಟು ಕೂಡ ಕೇಳ್ತಾರೆ. ಸೊ ಅದನ್ನೂ ಬಿಡ್ಸೋಕ್ಕಾಗಿರಲ್ಲ ಅವ್ರಿಗೆ.
ಅದನ್ನೇ ಆ ಟೈಮಲ್ಲಿ ಒಗಡು ಬಿಡ್ಸೋಕ್ಕಾಗಲ್ಲ. ನಿಮಗೆ ನಾ ಒಗಡು ಬಗ್ಗೆ ಗೊತ್ತಿರೋ ಕಮೆಂಟ್ ಮಾಡಿ ತಿಳಿಸಿ. ನನಗೂ ಸ್ವಲ್ಪ ತಲೆ ಹುಳ ಬಿಟ್ಕೊಂಡೆ.
ಹೌದು.
ಅದೇನೋ ಹೇಳಿದ್ರಪ್ಪ ಗಂಡ ಗಂಡ ಹೆಂಡ್ತಿ ಹೆಂಡ್ತಿ ಅದೊಂಥರ ಸಖತ್ತಾಗಿತ್ತು ಗುರು. ಬಟ್ ನಾನು ಯೋಚನೆ ಮಾಡಿದೆ ಏನಿದು ಈ ಥರ ಎಲ್ಲ ಹೇಳ್ತಾರಲ್ಲ ಅಂತ.
ಇನ್ನೊಂದು
ನಿಮ್ಗೆ ಯಾರಿಗಾದ್ರೂ ಗೊತ್ತಿರೋ ಆ ಒಗಟು ಗೊತ್ತಿದ್ದು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸ್ವಲ್ಪ ಕುತೂಹಲ ಇದೆ ನನಗೆ
ಆ್ಯಂಡ್ ಇದಾದಮೇಲೆ ಇನ್ನೊಂದು ಅನೌನ್ಸ್ಮೆಂಟ್ ಬಿಗ್ ಬಾಸ್ ಮಾಡಿದ್ರು. ಸೊ ಮಲ್ಲಮ್ಮ ಅವ್ರಿಗೆ ಮೊಮ್ಮಗು ಆಗಿದೆ ಅಂತೆ. ಸೊ ಇಲ್ಲಿ ಅಲ್ಲಿ ಮಲ್ಲಮ್ಮ ಏನಂತಾರೆ, ಸರ್ ಬಿಗ್ ಬಾಸ್ ಒಂದು ಯಾವ್ದಾರು ಹೆಸರು ಹೇಳಿ ಅಂತ ಅಂತಾರೆ. ಮಲ್ಲಮ್ಮ ಬನ್ನಿ ಆಚೆ ಕಡೆ ಫಸ್ಟು ಅಂತ ಅಂತಾರೆ ಇಲ್ಲಿ ಡೈರೆಕ್ಟಾಗಿ. ಸೊ ಆ ಥರ ಎಲ್ಲ ಅವ್ರು ನೋಡಿ ಅವಾಗ ಗೊತ್ತಾಗ್ತಾ ಇಲ್ಲ. ಸೊ ಬಿಗ್ ಬಾಸ್ ಅಂದರೆ ದೇವರು, ಸೊ ಬಿಗ್ ಬಾಸ್ ಎಲ್ಲ ಅನ್ನೋ ಥರ ಅನ್ಕೊಂಡ್ಬಿಟ್ಟಿದ್ದಾರೆ.
ಪಾಪ. ಹೌದು.
ಹಂಗಾಗಿ ಪಾಪ ಅವ್ರು ಹಳ್ಳಿ ಕಡೆ ಹಂಗೆ ಅಲ್ವಾ. ಸೊ ಯಾರೋ ಒಬ್ರು ಏನೋ ದೊಡ್ಡ ವ್ಯಕ್ತಿ ಏನೋ ಹೇಳ್ತಿದ್ದಾರೆ ಅಂತಂದರೆ ಅವ್ರ ಹೆಸರು ಹೇಳಿದ್ರೆ ನನ್ನ ಮಗು ಒಳ್ಳೇದಾಗುತ್ತೆ, ನಾವು ಏನೋ ಒಂದು ಆ ಥರ ಒಂದು ಇದ್ರಲ್ಲಿ ಕೇಳ್ತಾರೆ ಅಲ್ಲಿ.
ಆಮೇಲೆ ಬಿಲೀವ್ ಬಂದ್ಬಿಟ್ಟಿದೆ ಅವ್ರಿಗೆ ಆಲ್ರೆಡಿ. ಆಮೇಲೆ ಇನ್ನೊಂದು ಧ್ರುವಂತ್ ಅವರು ಮತ್ತು ರಕ್ಷಿತ್ ಅವರು ತುಂಬ ಪಾಪ ಅಳ್ತಾ ಇದ್ರು.
ಹೌದು, ಹತ್ಕೊಂಡ್ರು. ಹ್ಞೂ
ಸೊ ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ರಕ್ಷಿತಾ ಅಜ್ಜಿ ಅಜ್ಜಿ ಅಂತೆಲ್ಲ ಹೇಳ್ತಾ ಇದ್ರು. ಇಲ್ಲಿ ಧ್ರುವಂತ್ ಅವರು ಅಮ್ಮ ಅಮ್ಮ ಅಂತ ಇದ್ರು. ಧ್ರುವಂತ್ ಅವ್ರ ಪಾಪ ಗೊಳೋ ಅಂತ ಅಳ್ತಾವ್ರೆ.
ಹ್ಞೂ ಹೌದು,
ಅವ್ರ ಕಣ್ಣೀರು ಅಲ್ಲೇ ಒರೆಸ್ತಾ ಇದ್ರು, ಮಲ್ಲಮ್ಮನೇ ಒರೆಸ್ತಾ ಇದ್ರು.
ಎಸ್.
ಒಟ್ಟಿನಲ್ಲಿ ಅದೇ ಈಗ ಆಮೇಲೆ ಗ್ರ್ಯಾಟಿಟ್ಯೂಡ್ ನೋಡಿ ಆ ಮಲ್ಲಮ್ಮ ಅವ್ರಿಗೆ ಎಷ್ಟು ಚೆನ್ನಾಗಿದೆ ಅಂತಂದರೆ ಅವರ ಓನರ್ನ ಕರ್ಸೋರ್ಗೂ ಬಿಡಲಿಲ್ಲ ಸ್ಟೇಜ್ ಮೇಲೆ.
ಸ್ಟೇಜ್ ಮೇಲೆ ನೋಡಿ, ಆ ಮನುಷ್ಯನ್ಗೆ ಯಾವತ್ತೂ ಅಷ್ಟು ಎಷ್ಟೇ ಬೆಳೆದ್ರು ಕೂಡ ತಾನು ಬಂದಿದ್ದ ಹಾದಿನ ಮರಿಬಾರ್ದು, ಮೆಟ್ಲನ್ನ ಮರಿಬಾರ್ದು ಅಂತ ಹೇಳ್ತಾರಲ್ಲ, ಆ ವ್ಯಕ್ತಿನ, ಆ ಮಲ್ಲಮ್ಮ ಅವ್ರನ್ನ ಯಾರನ್ನ ಇಷ್ಟು ಮೇಲಕ್ಕೆ ಬೆಳೆದ್ರಲ್ಲ, ಇವನ್ ಮನೋಜ್ ಅವರು ಆ ಯಮ್ಮನು ಬಂದು ಅವ್ರು ಬಂದಿದ್ದಾರೆ ಓನರು, ಅವ್ರು ಮನೋಜ್ ಅವರಂತ ಇನ್ಸ್ಟಾಗ್ರಾಮಲ್ಲಿ ಬೆಳೆಸಿರಂತೆ, ಅವ್ರ ಹೆಸರು ಕೂಡ ತಗೋತಾರೆ.
ಫಸ್ಟ್ ಟೈಮು ಕರೆದ್ರು. ಹೌದು, ಆ ನಿಯತ್ತು ಓನರ್ ಅವ್ರು ಬಂದು ಫಸ್ಟ್ ರೀಲ್ಸ್ ಮಾಡಿದ್ದು ಅವರೇ ಅಂತ ಆ್ಯಕ್ಚುಲಿ ಅವ್ರನ್ನ ಹಿಡ್ಕೊಂಡು.
ಹೌದು
ಸೊ ಅವ್ರನ್ನೂ ನೋಡಿ ಆ ಒಂದು ಇನ್ನೋಸೆಂಟ್ ಸೋಲ್ನ ಅವರು ಇಂಟ್ರಡಕ್ಷನ್ಸ್ ಮಾಡಿಸಿದ್ದು.
ಹೌದು.
ಆ ನಂತರ ನಾವು ಕನ್ನಡ ಜನಕ್ಕೆ ಸ್ವಲ್ಪ ಫೇಮಸ್ ಮಾಡಿದ್ದು. ಆಮೇಲೆ ಬಿಗ್ ಬಾಸ್ ಆಪರ್ಚುನಿಟಿ ಸಿಕ್ಕಿದ್ದು. ನಂತರ ಹಾದಿಗುರು ಆ್ಯಕ್ಚುಲಿ ಯಾರಿಗೆ ಯಾವ ಥರ ಜನಗಳ ದೇವರು ಒಂದೊಂದು ರೂಟ್ ತೋರಿಸ್ತಾನೆ ಅಂತ ಗೊತ್ತಾಗಲ್ಲ.
ಹ್ಞೂ
ಕೆಲವರು ನಂಬಿಕೆ ಕಳ್ಕೊಂಡಿರ್ತಾರೆ ಗೈಸ್, ಯಾವುದೇ ಕಾರಣಕ್ಕೂ ನಂಬಿಕೆನ ಕಳ್ಕೊಳಕ್ಕೆ ಹೋಗ್ಬೇಡಿ.
ಹ್ಞೂ
ಒಂದಲ್ಲ ಒಂದಿನ ಯಾವ್ದಾರ ಒಂದು ದೇವರು ನಿಮಗೆ ಆ ಒಂದು ರೂಟ್ನ ತೋರಿಸ್ತಾನೆ, ನಿಮ್ಮ ಸಕ್ಸಸ್ಗೂ ಕೂಡ ಮೇಲ್ಗಡೆ ಮಾಡೋದಕ್ಕೆ ಎಕ್ಸಾಂಪಲ್, ಪ್ರೈಮ್ ಎಕ್ಸಾಂಪಲೇ ಮಲ್ಲಮ್ಮ ಅವರು.
ಹೌದು.
ಈ ಏಜಲ್ಲಿ ಬಂದಿದ್ದಾರೆ ಬಿಗ್ ಬಾಸ್ಗೆ ಅಂತಂದರೆ ನೀವು ಕೂಡ ಏನಾದ್ರು ಸಾಧನೆ ಮಾಡ್ಬೋದು ಅನ್ಕೊಂಡಿದ್ದಾಗುತ್ತೆ. ದಯವಿಟ್ಟು ಏನೋ ಧೈರ್ಯ ತಗೊಳ್ಳಿ ಅಷ್ಟೇ ನಾವು ಕೇಳ್ಕೊಳ್ಳೋದು. ಸೊ ಒಟ್ಟಿನಲ್ಲಿ
ಎಸ್, ಆ್ಯಂಡ್ ಇದಾದ್ಮೇಲೆ ನೆಕ್ಸ್ಟ್ ನಿನ್ನೆ ಆ್ಯಕ್ಚುಲಿ ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತಂದರೆ, ಸೊ ಟಾರ್ಗೆಟ್ ಅಂದರೆ ಗಿಲ್ಲಿನ ಟಾರ್ಗೆಟ್ ಮಾಡಿ ಮನೆ ಜನ ಎಲ್ಲ ಸ್ಪ್ರೇ ಹೊಡಿತಾ ಇದ್ರು.
ಸ್ಪ್ರೇ.
ಸೊ ಇಲ್ಲಿ ಆ್ಯಕ್ಚುಲಿ ಟಾರ್ಗೆಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಗಿಲ್ಲಿ ನಟ ಮನೇಲಿ ಜೀವಿಸ್ತಾ ಇದ್ದಾರೆ ಅನ್ನೋದೇ ಹೆಚ್ಚಾಗಿ ನನಗೆ ಕಾಣಿಸ್ತು. ಎಷ್ಟು ಮನೆ ಈಗ 6 ಓಟು ಗಿಲ್ಲಿ ನಟ ಬಂದಿತ್ತು, 4 ಓಟು 5 ಓಟು ಅಶ್ವಿನಿ ಅವ್ರು ಬಂದಿತ್ತು.
ಹೌದು, ಅಶ್ವಿನಿ ಅವ್ರಿಗೆ.
ಆ್ಯಕ್ಚುಲಿ ಇದು ಕರೆಕ್ಟ್. ಇದು ಯಾಕೆ ಟಾರ್ಗೆಟ್ ಗಿಲ್ಲಿ ಅವ್ರು ಮಾಡ್ಬೇಕು, ಯಾಕಂದ್ರೆ ಗಿಲ್ಲಿ ಎದ್ದು ಕಾಣಿಸ್ತದೆ, ಮನೆ ಜನಕ್ಕೆಲ್ಲ ತಾನು ಇದೀನಿ ಅಂತ ತೋರಿಸ್ಕೊತಾ ಇದ್ದಾರೆ.
ಹೌದು ಹೌದು ಹೌದು.
ಸೊ ಕೆಲವೊಂದು ರೀಸನ್ಗಳು ಕೊಟ್ಟರು, ಸೊ ಅದು ಓಕೆ. ಬಟ್ ಇಲ್ಲಿ ಗಿಲ್ಲಿ ನಟವರು ಫಸ್ಟಲ್ಲಿದ್ದಾರೆ, ಹಂಗಾಗಿ ಖುಷಿ ಆಯ್ತು ನಮ್ಮ ಪ್ರಕಾರ.
ಇಲ್ಲ, ಗಿಲ್ಲಿ ನಟ ಈಗ ಸದ್ಯಕ್ಕೆ ಟಾಪಲ್ಲಿ ಇರೋದು. ಜೊತೆಗೆ ಅದೇ ನಿನ್ನ ಒಂದೊಂದಷ್ಟು ಸೆಗ್ಮೆಂಟ್ಗಳು ನಡೀತು, ಕಾಮಿಡಿ ಸೆಗ್ಮೆಂಟು, ಡ್ಯಾನ್ಸ್ ಆಡೋದು.
ಹ್ಞೂ
ಅದರಲ್ಲಿ ಚಂದ್ರಪ್ರಭಾ ಅಶ್ವಿನಿ ಅವ್ರು ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು.
ಹೌದು
ನೆಕ್ಸ್ಟ್ ಪಾಪ ಅದು ಬಿಟ್ಟರೆ ಕಾವ್ಯ ಅವ್ರು ಸಖತ್ ಡ್ಯಾನ್ಸರ್ ಗುರು. ನಾನು ಒಂದು ಅಬ್ಸರ್ವ್ ಮಾಡಿದೆ, ಒಳ್ಳೆ ಟ್ಯಾಲೆಂಟ್ ಇದೆ ಅವ್ರಿಗೆ, ಡ್ಯಾನ್ಸಲ್ಲಿ ಆಗಿರ್ಬೋದು, ಎಕ್ಸ್ಪ್ರೆಷನ್ ಆಗಿರ್ಬೋದು.
ಹೌದು,
ಅವ್ರ ಮನೆಯಲ್ಲಿರೋ ಕಂಪ್ಯಾರಿಟಿವ್ ಮಾಡ್ಕೊಂಡಾಗ
ಎಕ್ಸಾಕ್ಟ್ಲಿ. ನನಗೆ ವರ್ಷದಲ್ಲಿ ವರ್ಷ ಒಂದಿದೆ Dhanush ಮತ್ತು ಸೂರಜ್ ಡ್ಯಾನ್ಸ್, ಇದು ರಾ ರಾ ಏನ್ ಗುರು ಅದು ಡ್ಯಾನ್ಸು.
ನಾಗರಾರ ನಾಗವಲ್ಲಿದು ಸ್ಟಾರ್ಟಿಂಗಲ್ಲಿ ಏನು ಮಾಡ್ಬಿಟ್ರು ಗೊತ್ತಾ, ರಾರ ರಕಮಾಗಿ ಅವ್ರನ್ನ ಚೂಸ್ ಮಾಡ್ಬಿಟ್ರು. ಅವ್ರೇನು ಅನ್ಕೊಂಡ್ರು, ನಾನು ಆಡಲ್ಲ, ಆಪೋಸಿಟ್ ತಂಡಲ್ಲಿ ಆಡ್ತಾರೆ ಅಂತ ಅನ್ಕೊಂಡ್ಬಿಟ್ರು. ಆಮೇಲೆ ಇಬ್ರು ಆಡ್ಬೇಕು.
ಹೌದು ಹೌದು.
ಆಮೇಲೆ ಟ್ವಿಸ್ಟ್ ಕೊಟ್ಟಿದ್ದಾರೆ ಗೊತ್ತಾ, ಆಕ್ಚುಲಿ ಅದೇ ಥರ ಇದ್ದಿದ್ದು ರೂಲ್ಸು.
ಹ್ಮ್
ಇವರು ಸೂರಜ್ ಅವ್ರು ಏನ್ ಮಾಡಿದ್ರು, ಬಾ ನೀನು ಅಂತ ಕರೆದ್ಬಿಟ್ರು. ಅವಾಗ ಸುದೀಪ್ ಸರ್ ಯೋಚನೆ ಮಾಡಿದ್ರು, ಒಳ್ಳೆ ಚೆನ್ನಾಗಿದೆಯಲ್ಲ ಐಡಿಯಾ, ಇಬ್ರು ಡ್ಯಾನ್ಸ್ ಆಡಿದ್ರೆ ಆಪೋಸಿಟ್ ಇಪೋಸಿಟ್ ಚೆನ್ನಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು ಏನ್ ಮಾಡಿದ್ರು, ಅವ್ರನ್ನೂ ಕರ್ಸಿದ್ರು. ಸೊ ಒಟ್ಟಲ್ಲಿ ಮಜಾ ಇತ್ತು ನನಗಂತೂ ಎಪಿಸೋಡ್ ನೋಡ್ತಾ ನೋಡ್ತಾ. ಲಾಸ್ಟ್ ಸ್ವಲ್ಪ ಬೇಜಾರಾಯ್ತು.
ಹ್ಞೂ
ಈ ಒಂದು ಮಧ್ಯದಲ್ಲಿ ಒಂದು ಸೆಗ್ಮೆಂಟು, ಅದೇ ಈಗ ಯಾರು ನೀವು ರೇಸಲ್ಲಿ ಇದ್ದೀರಾ ಅಂತಂದಾಗ ಅರ್ಥ ಮಾಡ್ಕೊಳ್ಳಿ, ಇಷ್ಟು ಜನ ರೇಸಲ್ಲಿ ಇದ್ದೀರಾ, ಇನ್ನು ಮಿಕ್ದವ್ರು ಕಾಣಿಸ್ಕೊಳ್ತಾ ಇಲ್ಲ, ಎಲ್ಲರೂ ಕಾಣಿಸ್ಕೊಳ್ಬೇಕು ಅಂತ ಸುದೀಪ್ ಸರ್ ಹೇಳ್ತಾರೆ.
ಹೌದು, ಎಸ್,
ಸೊ ಈಗ ಒಂದಷ್ಟು ಜನ ಎಚ್ಚೆತ್ಕೊಳ್ಬೇಕು. ಅಭಿಷೇಕ್ ಆಗಿರ್ಬೋದು, ಸ್ಪಂದನ ಆಗಿರ್ಬೋದು, ಮಾಳು ಅವರಾಗಿರ್ಬೋದು, ಧ್ರುವಂತ್ ಅವರಾಗಿರ್ಬೋದು, Dhanush ಅವರು ಇಲ್ಲ, Dhanush ಅವರು ಆ್ಯಕ್ಚುಲಿ ನನಗೆ ಮಾತಾಡೋದೊಂದು ಬಿಟ್ಟರೆ, ಬಟ್ ಟಾಸ್ಕ್ ಅಂತ ಬಂದಾಗ ಒಂದು 100% ಕೊಡ್ತಾರೆ.
ಅವ್ರು ಅದೇ ಇವನ್ Dhanush ಅವರು ಕೂಡ ಈ ವಾರ ಆಟ ಸ್ಟಾರ್ಟ್ ಮಾಡಿದ್ರೆ ಅಂತ ಕೂಡ ಹೇಳ್ತಾರೆ. ಇಲ್ಲಿ 100% ಕೊಡ್ತಾರೆ.
ಜೊತೆಗೆ ಆಮೇಲೆ ಅವ್ರು ಏನೋ ಒಂದು ಸ್ಟ್ಯಾಂಡ್ ತೊಗೊಳ್ಬೇಕು ಅಂತಂದಾಗ ಅವ್ರು ಆ್ಯಕ್ಚುಲಿ ಅವ್ರ ಸ್ಟ್ಯಾಂಡ್ ಇರುತ್ತೆ, ಬಟ್ ಜಾಸ್ತಿ ಕಾಣಿಸ್ಕೊಳ್ತಾರೆ, ಅದೊಂದು ತಪ್ಪಾಗ್ತಾ ಇರುತ್ತೆ.
ಹ್ಞೂ
ಮೇ ಬಿ ಈ ವೀಕಲ್ಲಿ ಎಲ್ಲ ಎಚ್ಚೆತ್ಕೊಳ್ತಾರೆ. ಆಮೇಲೆ ರಿಷಾ ಅವ್ರ ಥರ ಈ ಥರ ಜಗಳ ಆಡೋದು ಅವಶ್ಯಕತೆ ಇಲ್ಲ. ಈ ಒಂದು ಪ್ರಮೋದಲ್ಲಿ ಏನು ನೋಡಿದ್ವೋ, ಜಗಳ ಬಿಟ್ಬಿಡಿ, ಸಣ್ಣ ಪುಟ್ಟ ಕಿರಿಕ್ ಬಿಟ್ಬಿಡಿ, ಬನ್ನಿ ನೀವು ಆಡಿ ಟಾಸ್ಕ್ ತೋರಿಸಿ, ಎಂಟರ್ಟೈನ್ಮೆಂಟ್ ಮಾಡಿ, ಜನಗಳನ್ನ ನಗ್ಸಕ್ಕೆ ಟ್ರೈ ಮಾಡಿ.
ಹ್ಞೂ
ಯಾವಾಗ ಯಾಕೆ ಬಿಗ್ ಬಾಸ್ನ ನೋಡಲ್ಲ, ನಾನೇ ಲೈಕ್ ಬರ್ಕೊಡ್ತೀನಿ, ಬಿಗ್ ಬಾಸ್ನ ಫಸ್ಟ್ ಕುತ್ಕೊಂಡು ನೋಡ್ತಾರೆ.
ಹೌದು. ಸೊ ಒಟ್ಟಿನಲ್ಲಿ ಗೈಸ್, ನಿಮಗೆ ಅನಿಸ್ತು ಈ ಪ್ರೋಮೋ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.